ಬುಧ ಬಲಹೀನನಾಗ್ತಾ ಇರುವ ಹಿನ್ನೆಲೆಯಲ್ಲಿ ರಾಶಿಗಳ ಮೇಲೆ ಯಾವ ರೀತಿಯ ಪ್ರಭಾವ ಉಂಟಾಗುತ್ತೆ ಅನ್ನೋದ್ರ ಬಗ್ಗೆ ನಾವು ಮಾತನಾಡ್ತಾ ಇದ್ವಿ. ಶಾಸ್ತ್ರಿಗಳೇ, ಮೇಷದಿಂದ ಕರ್ಕಾಟಕ ರಾಶಿಯವರಿಗೆ ಯಾವ ರೀತಿಯ ಪ್ರಭಾವ ಈ ಬುಧ ಬಲಹೀನನಾಗ್ತಾ ಇರುವ ಹಿನ್ನೆಲೆಯಲ್ಲಿ ಅಂತ ಹೇಳಿದ್ರಿ. ಸಿಂಹದಿಂದ ಇನ್ನು ಮುಂದುವರಿಸುತ್ತಾ ಹೋಗೋದಾದ್ರೆ.
ನೋಡೋಣ. ಸಿಂಹರಾಶಿಯವರಿಗೆ ನೋಡಿ, ದ್ವಿತೀಯ ಸ್ಥಾನ ವಿದ್ಯಾ ಅನ್ನ ಸ್ವಾನ್ನಪಾನ ಭುಕ್ತಿಂ ಅಂತೆಲ್ಲ ಹೇಳುತ್ತೆ. ಹೀಗಾಗಿ ನಿಮಗೆ ವಿದ್ಯಾಸ್ಥಾನ ಹೌದು, ಅನ್ನಸ್ಥಾನ ಹೌದು, ತಿಂತಕ್ಕಂಥ ಇಂಥ ಆ ಸ್ಥಾನ, ವಕ್ತ್ರಸ್ಥಾನ, ಮುಖಸ್ಥಾನ ಹೌದು, ಲಾಭಾಧಿಪತಿಯೂ ಹೌದು ನಿಮ್ಮ ರಾಶಿಗೆ. ಹೀಗಾಗಿ ಇವನು ಅಷ್ಟಮಕ್ಕೆ ಹೋಗ್ತಾ ಇದ್ದಾನೆ. ಅಷ್ಟಮ ಸ್ಥಾನ ನಾನು ಪ್ರಾರಂಭದಲ್ಲಿ ಹೇಳಿದ್ನಲ್ಲ, ರಿಪುಗೋಷ್ಟಮ ಷಡ್ವ್ಯಯಸ್ಥೋ ಅಂತ, ಅದರಲ್ಲಿ ಅಷ್ಟಮವೂ ಸೇರಿದೆ ನೋಡಿ. ಹೀಗಾಗಿ ಮಾತು, ನೀವು ಮಾತಿಗೆ ಬೆಲೆ ಕೊಡಬೇಕಾಗತ್ತೆ. ಒಂದು ಮಾತಾಡಿ ದಂಡ ಕಟ್ಟಬೇಕಾದ ಪರಿಸ್ಥಿತಿ ಬರುತ್ತೆ, ಅದು ನಿಮ್ಮ ತಲೆ ತಗ್ಗಿಸೋ ಪರಿಸ್ಥಿತಿಯೂ ಆಗ್ಬಿಡಬಹುದು, ಹುಷಾರಾಗಿರಿ. ಮತ್ತು ಊಟ ಏನಂದ್ರೆ ಅದನ್ನೇ ತಿಂದ್ಬಿಡೋದು, ಸಿಗ್ತಾ ಇದೆ ಅಂಥೇಳಿ ಅತಿಯಾದ ಸೇವನೆಯು ತೊಂದರೆ ಆಗ್ತಕ್ಕಂತಹ ಸಾಧ್ಯತೆ ಇರುತ್ತದೆ. ಅಥವಾ ಪರದಾಡಬೇಕಾದ ಪರಿಸ್ಥಿತಿ, ಸಮಯ ಸಂದರ್ಭ ಆಗಲ್ಲ, ಆ ಕರೆಕ್ಟಾಗಿ ಇನ್ನೇ 1:30 ಊಟ ಮಾಡಬೇಕು, ಅಷ್ಟೊತ್ತಿಗೆ ಮೀಟಿಂಗ್ ಬರುತ್ತೆ, ಅದು ಹೋಗುತ್ತೆ 2:30 3, ಹೀಗೆ ತಡ ಆಗ್ಬಿಡ್ತಕ್ಕಂತಹ ಸಾಧ್ಯತೆ, ತನ್ಮೂಲಕ ಆರೋಗ್ಯ ವ್ಯತ್ಯಾಸ ಆಗುವ ಸಾಧ್ಯತೆ ಇದನ್ನು ಸೂಚಿಸ್ತಾ ಇದೆ. ಮತ್ತು ವಿದ್ಯಾರ್ಥಿಗಳಿಗೆ ಬಹಳ ಮುಖ್ಯವಾಗಿ ವಿದ್ಯಾಸ್ಥಾನ ಅದು. ಹೀಗಾಗಿ ಹಾದಿ ತಪ್ಪಿಬಿಡು, ಎಕ್ಸಾಮ್ ಟೈಮು, ಈ ಟೈಮಲ್ಲಿ ಏನಾದರೂ ನೀವು ಬೇರೆಯವ್ರ ಸಹವಾಸದಿಂದಾಗಿ ಈ ಚಾಳಿ ಹಿಡಿದು ಬಿಟ್ರೆ ಕಥೆ ಏನು ಪಾಪ, ಅಪ್ಪ ಅಮ್ಮಂದಿರಿಗೆ ಎಷ್ಟು ಕಷ್ಟ, ಬೆವರು ಅಲ್ಲ ರಕ್ತ ಸುರಿಸಿರ್ತಾರೆ ನಿಮ್ಮ ಫೀಸ್ ಕಟ್ಟೋಕ್ಕೆ. ಇದ್ರ ಬಗ್ಗೆ ಯೋಚನೆ ಮಾಡಬೇಕು ಸಿಂಹರಾಶಿಯವರು. ತಂದೆ ತಾಯಿಗಳು ಎಚ್ಚರ, ಮಗ ಏನು ಓದ್ತಾ ಇದ್ದಾನೆ ಒಂದು ಗಮನ ಇಟ್ಕೊಂಡಿರಬೇಕು, ಇದನ್ನೆಲ್ಲ ಸೂಚಿಸ್ತಾ ಇದೆ. ಹೀಗಾಗಿ ಬಹಳ ಎಚ್ಚರಿಕೆ ಬೇಕು. ಮತ್ತು ಲಾಭಾಧಿಪತಿ ಹೌದು, ಹೀಗಾಗಿ ಲಾಭ ಬರ್ತದೆ ಅನ್ನೋ ಒಂದು ಭ್ರಾಂತಿಯಲ್ಲಿ ಯಾವ್ಯಾವುದಕ್ಕೋ ಇನ್ವೆಸ್ಟ್ ಮಾಡಿಬಿಡ್ತಕ್ಕಂಥ ಧನಾಧಿಪತಿಯೂ ಹೌದು, ತಗೊಂಡು ಹೋಗಿ ಎಲ್ಲ ಇನ್ವೆಸ್ಟ್ ಮಾಡಿಬಿಟ್ರೆ ಅದು ಕಷ್ಟ ಆಗಿಬಿಡುತ್ತೆ. ಆ ರೀತಿಯ ತೊಡಕನ್ನು ಸೂಚಿಸ್ತಾ ಇದೆ. ಮತ್ತು ಮುಖ್ಯವಾಗಿ ಅದು ಮಾತು. ಹೀಗಾಗಿ ಉಪನ್ಯಾಸ ರಂಗದಲ್ಲಿ ಇರ್ತಕ್ಕಂಥವ್ರು, ನನ್ನ ಹಾಗೆ ಮಾತಾಡ್ತಾ ಇರ್ತಕ್ಕಂಥವ್ರು ಯಾರು ಇರ್ತಾರಲ್ಲ, ಎಚ್ಚರಿಕೆಯಿಂದ ಮಾತನಾಡಬೇಕು. ನೀವು ಮಾತಾಡಿದ್ರೆ ಅದು ಬೇರೆ ಬೇರೆ ಅರ್ಥಗಳನ್ನು ಆಗಲೇ ಹೇಳಿದೆ, ಶಿಷ್ಟವಾಕ್ ಸತತ ಹಾಸ್ಯ ರುಚಿಜ್ಞ ಅಂತ. ಹಾಸ್ಯಕ್ಕಾಗಿ ಪಾಪ ಹೇಳಿರ್ತೀರ ನೀವು, ಅದು ಮತ್ತೊಂದು ಅರ್ಥ ತಗೊಳುತ್ತೆ, ಅದು ಈಗೋಗ ಹಟ್ಟಾಗ್ಬಿಡುತ್ತೆ, ಇನ್ನೇನೇನೋ ಹೀಗೆ. ಅಂತೂ ಆ ಅಧಿಪತಿ ವಾಗಧಿಪತಿ ಬಲಹೀನನಾಗ ಆದಾಗ ನಿಮ್ಮ ಒಂದು ಸಣ್ಣ ಮಾತು ಕೂಡ ಅದು ದೊಡ್ಡ ಪೆಟ್ಟನ್ನು ಕೊಡೋ ಸಾಧ್ಯತೆ ಇರ್ತದೆ. ಹುಷಾರಾಗಿರಿ ಸಿಂಹರಾಶಿಯವರು. ಇನ್ನು ಕನ್ಯಾ ರಾಶಿಗೆ ಹೋಗೋಣ. ಕನ್ಯಾ ರಾಶಿ ಸಹ ನಿಮ್ಮ ರಾಶಿಯ ಅಧಿಪತಿಯವನು ಸಪ್ತಮದಲ್ಲಿದ್ದಾನೆ. ಸಪ್ತಮದಲ್ಲಿ ರಾಹು ಜೊತೆಗೆ ಸೇರಿದಾಗ ನೋಡಿಪ, ದಾಂಪತ್ಯ ಜೀವನದಲ್ಲಿ ದೊಡ್ಡ ಬಿರುಗಾಳಿ ಎದ್ದು ಬಿಡಬಹುದು, ಸಂಶಯಗಳು ಶುರುವಾಗ್ಬಿಡಬಹುದು. ನಂಬಿಕೆಯ ಅಧಿಪತಿಯವನು, ಹೀಗಾಗಿ ನಂಬಿಕೆ ಹೊರಟೋಗುವ ಸಾಧ್ಯತೆ ಇರ್ತದೆ, ಅಲೆದಾಟಗಳು ಶುರುವಾಗಬಹುದು, ಬಯಕೆಗಳು, ಚಿತ್ತೋತ್ಥ ಸ್ಥಾನ ಅದು. ಹೀಗಾಗಿ ಚಿತ್ತ ಅಂದರೆ ಮನಸ್ಸು, ಆ ಕುದುರೆ, ಉಪನಿಷತ್ತು ಹೇಳುತ್ತಲ್ಲ, ಇಂದ್ರಿಯಗಳು ಅನ್ನೋ ಕುದುರೆಗಳನ್ನ ನನ್ನ ಎಳೆದು ಹಾಕ್ತಾ ಇದೆ ಅಂತ. ಹಾಗೆ ಒಂದೊಂದು ದಿಕ್ಕಿಗೆ ಒಂದೊಂದು ಕುದುರೆ ಚದುರು ಹೋಗ್ತಾ ಇದ್ದರೆ ಯಾವ ನೂಲಿನಲ್ಲಿ ಕಟ್ಟಿ ಹಿಡ್ರಣ ಇದನ್ನು? ಮನಸ್ಸನ್ನು ಕಟ್ಟಲಿಕ್ಕೆ ಯಾವ ಹಗ್ಗ ಬಳಸೋದು? ಧ್ಯಾನದ ಹಗ್ಗ ಬಳಸಬೇಕು ಅಂತ ಹೇಳುತ್ತೆ ಯೋಗ. ಇರಲಿ.
ಹಾಗೆ ಚಂಚಲವಾಗುವ ಸಾಧ್ಯತೆ ಇರ್ತದೆ, ಹುಷಾರು. ಗುಹ್ಯ ಸ್ಥಾನಗಳಲ್ಲಿ ತೊಂದರೆಗಳಾಗ್ತಕ್ಕಂಥ ಸಾಧ್ಯತೆ ಇರ್ತದೆ. ಹೀಗಾಗಿ ಬಹಳ ಎಚ್ಚರಿಕೆ, ಸಣ್ಣದರಲ್ಲೇ ಬಹಳ ಬೇಗ ತಪಾಸಣೆ ಮಾಡಿಸೋದು ತುಂಬ ಮುಖ್ಯ. ಇನ್ನು ಕರ್ಮಾಧಿಪತಿಯು ಹೌದು ನಿಮ್ಮ ರಾಶಿಗೆ. ಹೀಗಾಗಿ ಕರ್ಮಾಧಿಪತಿ ಅಂದರೆ ಕೆಲಸದ ಅಧಿಪತಿ. ಕೆಲಸ ಸ್ಥಳಗಳಲ್ಲಿ ಬೇಡದ ಚಟುವಟಿಕೆಗಳು ಶುರುವಾಗ್ಬಿಡುತ್ತೆ, ಬೇಡದವರ ಆಕರ್ಷಣೆಗಳು, ಮತ್ತೊಂದು ಮಗದೊಂದು, ಹೀಗೆ ಏನೋ ಸಮಸ್ಯೆಗಳು ನೋಡಿ. ಅಲ್ಲಿ ಕರ್ಮಾಧಿಪತಿ ನೀಚನಾಗಿದ್ದಾನೆ, ಅದು ರಾಹು ಜೊತೆಗೆ ಶುಕ್ರನ ಜೊತೆಗೆ. ಹೀಗಾಗಿ ತುಂಬ ತುಂಬ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಕನ್ಯಾ ರಾಶಿಯವರು ಬಹಳ ಎಚ್ಚರಿಕೆ ತಗೋಬೇಕು. ಇನ್ನು ತುಲಾರಾಶಿಗೆ ಹೋಗೋಣ. ತುಲಾರಾಶಿಯವರಿಗೆ ನಿಮ್ಮ ರಾಶಿಯಿಂದ ವ್ಯಯಾಧಿಪತಿಯೂ ಹೌದು, ಭಾಗ್ಯಾಧಿಪತಿಯೂ ಹೌದು. ಹೀಗಾಗಿ ನೀವು ಕೂಡ ಅತಿಯಾದ ವ್ಯಯವನ್ನು ಉಂಟು ಮಾಡತಕ್ಕಂತಹ ಸಾಧ್ಯತೆ ಇರ್ತದೆ. ಬೇಡಾಗಿರುತ್ತೆ ನಿಮಗೆ, ಯಾರೂ ಹೋಗ್ತೀರಾ ಶಾಪಿಂಗ್ಗೆ ಅಂತ ಇನ್ಯಾರ್ದೋ ಹೆಗಲು ಬ್ಯಾಗ್ ತಗಲು ಹಾಕ್ಕೊಂಡು ಅಲೆದಾಟಗಳು ಶುರುವಾಗೋ ಸಾಧ್ಯತೆ ಇರುತ್ತೆ. ಮತ್ತು ಸಾಲ ಮಾಡಿ ಆದರೂ ತುಪ್ಪ ತಿನ್ನುವಂತ ಇದೆಯಲ್ಲ ಆ ಚಾರ್ವಾಕರದು, ಅದು ನಿಮ್ಮಲ್ಲಿ ಪ್ರಕಟ ಆಗೋ ಜಾಸ್ತಿ ಇದೆ. ಆ ಪ್ರೇರಣೆ ಅದು ನನಗೆ ತಲೆಯಲ್ಲಿದೆ ಈಗ. ಯಾವತ್ತಿರ್ತೀನೋ ಯಾವತ್ತು ಹೋಗ್ತೀನೋ ಗೊತ್ತಿಲ್ಲ, ಇರುವಷ್ಟು ಕಾಲ ಸುಖವಾಗಿದ್ಬಿಡೋಣ. ಇದು ತುಂಬ ಪ್ರಮಾದ ಉಂಟು ಮಾಡುತ್ತೆ. ಹೀಗಾಗಿ ಸಾಲ ಮಾಡಿ ತುಪ್ಪ ತಿನ್ನೋದು ಒಳ್ಳೆಯದಲ್ಲ. ಹೀಗಾಗಿ ಇದ್ದಿದ್ರಲ್ಲಿ ಸಮಾಧಾನ, ಇರುವ ಭಾಗ್ಯವ ನೆನೆದು ಬಾರೆನೆಂಬುದನ್ನು ಇಂತಹ ದೊಡ್ಡವರ ಮಾತನ್ನು ಈಗ ಅರ್ಥ ಮಾಡ್ಕೋಬೇಕು, ನಾವು ಮನಸ್ಸಿಗೆ ತಂದುಕೋಬೇಕು. ಇಲ್ಲಾಂದರೆ ನಮ್ಮ ಹಾದಿ ಬೇರೆ ಕಡೆಗೆ ಹೋಗ್ಬಿಡುತ್ತೆ. ಮತ್ತು ಭಾಗ್ಯಸ್ಥಾನದ ಅಧಿಪತಿ, ಹೀಗಾಗಿ ತಂದೆ ಮಕ್ಕಳಲ್ಲಿ ವೈರತ್ವ, ಭಿನ್ನಾಭಿಪ್ರಾಯಗಳು, ಮನಸ್ತಾಪಗಳು ಬರೋ ಸಾಧ್ಯತೆ ಇರುತ್ತದೆ. ದೇವಸ್ಥಾನದ ಕಾರ್ಯಗಳು, ಕೈಂಕರ್ಯಗಳನ್ನು ನೋಡ್ಕೊಳ್ತಾ ಇರ್ತೀರ, ದೊಡ್ಡ ದೊಡ್ಡ ದೇವಸ್ಥಾನಗಳು ಯಾವುದೋ ಜವಾಬ್ದಾರಿ ಕೊಟ್ಟಿರ್ತಾರೆ, ಅಲ್ಲಿ ವ್ಯತ್ಯಾಸ ಮಾಡ್ಕೊಳ್ಳೋ ಸಾಧ್ಯತೆ ಇರ್ತದೆ. ಅಲ್ಲಿ ಏನೋ ಒಂದು ಗುಂಪುಗಾರಿಕೆ, ಶತ್ರುತ್ವ, ಈ ಥರ ಬುದ್ಧಿ ಹಾಗೆ ಆಗುತ್ತೆ. ಹುಷಾರಾಗಿರಿ ತುಲಾರಾಶಿಯವರು ಇಂಥ ಕ್ಷೇತ್ರದಲ್ಲಿ ಇದ್ದಾಗ, ಅಥವಾ ಯಾವುದೋ ಇನ್ಸ್ಟಿಟ್ಯೂಷನ್ನಲ್ಲಿ ಇರ್ತೀರ, ಅಲ್ಲಿ ಇಂಥದ್ದೊಂದು ತಕರಾರುಗಳು, ಸಮಸ್ಯೆಗಳು ಏರ್ಪಾಡಾಗುವ ಸಾಧ್ಯತೆ ಇರ್ತದೆ, ಗಮನವಹಿಸಿ. ಇನ್ನು ವೃಶ್ಚಿಕ ರಾಶಿ ಗಮನಿಸೋಣ. ವೃಶ್ಚಿಕ ರಾಶಿಗೆ ಅಷ್ಟಮಾಧಿಪತಿಯೂ ಹೌದು, ಲಾಭಾಧಿಪತಿಯೂ ಹೌದು. ಅವನು ಬುದ್ಧಿ ಸ್ಥಾನದಲ್ಲಿದ್ದಾನೆ. ಹೀಗಾಗಿ ಬುದ್ಧಿ ವ್ಯತ್ಯಾಸ ಆಗುವ ಸಾಧ್ಯತೆ ಇರುತ್ತೆ. ನೀವು ಕೂಡ ಸಭೆಗಳಲ್ಲಿ, ಮೀಟಿಂಗ್ಗಳಲ್ಲಿ ಬಹಳ ಎಚ್ಚರಿಕೆಯನ್ನು ತಗೋಬೇಕು ಅನ್ನೋದನ್ನು ಸೂಚಿಸ್ತಾ ಇದೆ. ಅದ್ರ ಜೊತೆಗೆ ಲಾಭಾಧಿಪತಿ ಹೌದು. ಹೀಗಾಗಿ ನೀವು ಲಾಭದ ಆಸೆ ಆಕಾಂಕ್ಷೆಗಳಿಂದ ಎಲ್ಲೋ ಇನ್ವೆಸ್ಟ್ ಮಾಡಿಬಿಟ್ಟು ಯಾರದ್ದೋ ಮಾತು ಕೇಳಿಕೊಂಡು ಅದು ನಿಮಗೆ ತೊಂದರೆ ಉಂಟು ಮಾಡೋ ಸಾಧ್ಯತೆ ಇರುತ್ತೆ. ಅಷ್ಟಮಾಧಿಪತಿ ಹೌದು. ಹೀಗಾಗಿ ಆರೋಗ್ಯದಲ್ಲಿ ಬಹಳ ಮುಖ್ಯವಾಗಿ ತೊಂದರೆ ಆಗೋ ಸಾಧ್ಯತೆ ಇರುತ್ತದೆ. ತಲೆ ಭಾಗ, ಉದರ ಭಾಗ ತೊಂದರೆಗಳಾಗೋ ಸಾಧ್ಯತೆ ಇರುತ್ತದೆ. ಕಾಲಿನ ಭಾಗಕ್ಕೂ ಪೆಟ್ಟಾಗಬಹುದು. ಹೀಗಾಗಿ ಬಹಳ ಬಹಳ ಎಚ್ಚರಿಕೆಯಿಂದ ಇರಬೇಕು ವೃಶ್ಚಿಕ ರಾಶಿಯವರು. ಮುಖ್ಯವಾಗಿ ಆಲೋಚನಾ ಶಕ್ತಿ ಕಳ್ಕೊಳ್ತೀರಾ. ಬುದ್ಧಿಸ್ಥಾನದಲ್ಲಿ ಬುಧ ನೀಚನಾದಾಗ ಭ್ರಾಂತಿ ಬರುತ್ತೆ, ಭ್ರಮೆ ಉಂಟಾಗುತ್ತೆ. ಇದು ಹೌದು ಅಂತ ಅನ್ನಿಸ್ತಾ ಇರುತ್ತೆ, ಆದರೆ ಅದರ ಪರಿಣಾಮ ಬೇರೆ ಇರುತ್ತದೆ. ಹತ್ರಕ್ಕೆ ಹೋದಾಗ ಬಿಸಿ ಇತ್ಯಾದಿ ಗೊತ್ತಾಗುತ್ತೆ. ಆ ರೀತಿಯ ಒಂದು ಭ್ರಾಂತಿ ಉಂಟಾಗೋ ಸಾಧ್ಯತೆ ಇರುತ್ತದೆ. ಹಾಗಂತ ಗುರುಬಲ ಇದೆ, ಶನೈಶ್ಚರನು ಚೆನ್ನಾಗಿದ್ದಾನೆ ಈಗ ತತ್ಕಾಲದಲ್ಲಿ, ಗಾಬರಿ ಬೇಡ. ಬುಧನ ಫಲ ಅಷ್ಟೇ ಇದು.
ಇದು ವೃಶ್ಚಿಕವರೆಗಿನ ಫಲಗಳು.
ಸರಿ ಶಾಸ್ತ್ರಿಗಳೇ, ಇನ್ನು 4 ರಾಶಿಗಳು ಉಳಿದಿದೆ, ಅದನ್ನು ಮುಂದಿನ ಹಂತದಲ್ಲಿ ತಿಳ್ಕೊಳ್ತೀನಿ.
ಮುಂದುವರಿಸಲ?
ಕಾಲರ್ ಇದ್ದಾರೆ, ಮಾತನಾಡ್ಸ್ಕೊಂಬೇಡ. ಕೊಪ್ಪಳದಿಂದ ಮಂಜುಳಾ ಅವ್ರು ಕರೆ ಮಾಡಿದ್ದಾರೆ. ನಮಸ್ಕಾರ ಮಂಜುಳಾ ಅವರೇ.
ನಮಸ್ಕಾರ ಮೇಡಮವ್ರೆ.
ಮಂಜುಳಾ ಅವರೇ, ಯಾರ ಬಗ್ಗೆ ಕೇಳಬೇಕಾಗಿತ್ತು?
ನನ್ನ ಮಗಳ ಬಗ್ಗೆ ಕೇಳ್ಬೇಕಾಗಿತ್ತು ರೀ.
ತಮ್ಮ ಮಗಳ ಬಗ್ಗೆ. ಮಗಳ ರಾಶಿ ಹೇಳಿ.
ಸಿಂಹ ರಾಶಿ ರೀ, 5ನೇ ತಿಂಗಳು, 1995ನೇ ಇಸ್ವಿ ರೀ.
ಸರಿ, ಆಯ್ತಾಯ್ತು. ಈಗ ಏನು ಕೇಳಬೇಕಾಗಿತ್ತು ಮಗಳ ಬಗ್ಗೆ?
ಮಗಳದ್ದು ಓದು ಮುಗ್ದೈತೆ ರೀ ಮೇಡಮವ್ರೆ, ವರನೂ ಹತ್ತಾ ಇಲ್ಲ ಬೇಗ. ಆಮೇಲೆ ಕೆಲಸಕ್ಕೂ ಭಾಳ ತ್ರಾಸು, ಕೆಲಸನೂ ಆಗ್ತಾ ಇಲ್ಲ.
ಸರಿ, ವಿವಾಹ ಮತ್ತು ಕೆಲಸದ ವಿಷಯ.
ಹಾಂ, ನಮಸ್ಕಾರ ಮಂಜುಳಾ ಅವರೇ.
ನಮಸ್ಕಾರ ರೀ.
ನಮಸ್ಕಾರ. ನೋಡಿ, ಸಿಂಹರಾಶಿಗೆ ಈಗ ತತ್ಕಾಲದಲ್ಲಿ ಸ್ವಲ್ಪ ಬಲಹೀನತೆ ಇದೆ. ರಾಶ್ಯಾಧಿಪತಿಯೂ ಬಲಹೀನನಾಗಿದ್ದಾನೆ, ಬುಧನೂ ಈಗಷ್ಟೇ ಹೇಳ್ತಾ ಇದ್ದೀನಿ ಅವನಿಗೆ ತೊಂದರೆ ಒಳಪಟ್ಟಿದ್ದಾನೆ. ಹೀಗಾಗಿ ಶುಕ್ರನೂ ಅಷ್ಟಮದಲ್ಲಿ ಇರೋದ್ರಿಂದ ಕರ್ಮಾಧಿಪತಿ ಅವನು ಕೆಲಸಕ್ಕೂ ನಿಮಗೆ ತೊಡಕುಗಳು, ತೊಂದರೆಗಳು, ಸಂಕಷ್ಟ ಇದು ಇತ್ಯಾದಿ ಎಲ್ಲ ಸೂಚಿಸ್ತಾ ಇದೆ. ಇನ್ನು ಒಂದು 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 ಮೇವರೆಗೆ ಈ ಥರದ ಸಮಸ್ಯೆ ಇರುತ್ತೆ. ಮೇ ನಂತರದಲ್ಲಿ, ಮೇ 14ರ ನಂತರದಲ್ಲಿ ಗುರುಬಲವೂ ಬಂದ್ಬಿಡುತ್ತೆ, ಎಲ್ಲ ಬಗೆಯ ಅನುಕೂಲಗಳು ಉಂಟಾಗುತ್ತೆ. ನೀವು ಇಷ್ಟು ದಿವಸ ಯಾಕೆ ಆಗ್ತಾಯಿಲ್ಲ ಅಂದರೆ ಕಾಲ ಬರವಲ್ದು, ಕಾಲ ಒಂದು ತೊಡಕನ್ನು ಅಡ್ಡ ಇಟ್ಟಿದೆ. ಹೀಗಾಗಿ ಇದು ಒಂದು ಈ ಕತ್ತಲು ಈಗ ಈ ಗೋಡೆ ಸರಿದು ಹೋಗುತ್ತೆ ಮೇನಲ್ಲಿ. ಹೀಗಾಗಿ ಮೇ ನಂತರ ತುಂಬ ಅನುಕೂಲ ಆಗುತ್ತೆ, ವಿವಾಹಕ್ಕೂ ಎಲ್ಲದಕ್ಕೂ ಅನುಕೂಲ ಆಗುತ್ತೆ, ಆತಂಕ ಬೇಡ, ಒಳ್ಳೆಯದಾಗಲಿ.
ಇನ್ನು ಮೈಸೂರಿನಿಂದ ತಾರಾಮಣಿಯವರು ಕರೆ ಮಾಡಿದ್ದಾರೆ. ನಮಸ್ಕಾರ ತಾರಾಮಣಿಯವರೇ,
ಹಾಂ, ನಮಸ್ತೆ ಮೇಡಮ್.
ಯಾರ ಬಗ್ಗೆ ಕೇಳಬೇಕಾಗಿತ್ತು?
ಹಾಂ, ನನ್ನ ಬಗ್ಗೆನೇ ಕೇಳಬೇಕಿತ್ತು.
ತಮ್ಮ ರಾಶಿ ನಕ್ಷತ್ರ ಹೇಳಿ.
ಅದು ನನ್ನದು ಉತ್ತರ ಭಾದ್ರ ನಕ್ಷತ್ರ, ಮೀನರಾಶಿ, 7/5/56, ಬೆಳಗ್ಗೆ 10 ಗಂಟೆ.
ಆಯ್ತು, ಏನು ಕೇಳಬೇಕಾಗಿತ್ತಮ್ಮ?
ಅದು ನಮ್ಮದು ಸೈಟ್ ಇತ್ತು, ಅದು ಮಾರಬೇಕಾಗಿತ್ತು. ಅದು ಕಟ್ಟಿದ ಮನೆ ತಗೊಳ್ಳೋದೋ ಅಥವಾ ನಂಗೆ ಮನೆ ಕಟ್ಸೋದೋ ಅಂತ ಕೇಳಬೇಕಿತ್ತು.
ಸರಿ ಸರಿ,
ಅದಕ್ಕೆ ಸಾಡೆ ಸಾತ್ ಬೇರೆ ಶುರುವಾಗುತ್ತೆ ಮುಂದಿನ ತಿಂಗಳಿಂದ, ಅದಕ್ಕೆ ಈ ತಿಂಗಳಿಂದ.
ಆಯ್ತು, ಶಾಸ್ತ್ರಿಗಳು ಮಾತಾಡ್ತಾರೆ.
ತಾರವರೇ ನಮಸ್ಕಾರ.
ನಮಸ್ತೆ ಗುರೂಜಿ.
ನಮಸ್ಕಾರ.
ಹಾಂ
ಮೀನರಾಶಿಗೆ ಈಗಾಗಲೇ ಶುರುವಾಗಿದೆ, ಇನ್ನು ಸಾಡೆ ಸಾತು.
ಹಾಂ, ಅದೇ.
ಹೀಗಾಗಿ ಅದೇನು ಯೋಚನೆ ಮಾಡಬೇಡಿ. ನೋಡಿ, ಈಗ ನೀವು ಮನೆ ಗೃಹ ಇತ್ಯಾದಿ ವಿಚಾರ ಮಾಡ್ತಾ ಇದ್ದೀರಲ್ಲ, ಈಗ ತತ್ಕಾಲದಲ್ಲಿ ಬೇಡ. ಈಗ ಅಟ್ ಪ್ರೆಸೆಂಟ್ ಇನ್ನೊಂದು 4-5 ತಿಂಗಳು ಈ ವಿಚಾರ ಬೇಡ. ಇದಾದ ಮೇಲೆ ಆಗಸ್ಟ್ ನಂತರದಲ್ಲಿ, ಜೂನ್ ಜುಲೈ ನಂತರದಲ್ಲಿ ನೀವು ಮನೆ ಸಂಬಂಧಿ ಪ್ರಯತ್ನ ಮಾಡಬಹುದು. ನಿಮ್ಮ ಅನುಕೂಲ, ಕಟ್ಟಿದ ಮನೆ ನಿಮಗೆ ನಿಮ್ಮ ಆಲೋಚನೆ ರೀತಿಯಲ್ಲಿ ಇರುತ್ತಾ, ಅದು ಅಂಥದ್ದು ಸಿಗೋದು ಕಷ್ಟ ಆಗುತ್ತೆ. ಸ್ವತಂತ್ರವಾಗಿ ಕಟ್ಟೋದ್ರಿಂದ ಏನೂ ತೊಂದರೆ ಇಲ್ಲ. ಹೀಗಾಗಿ ನೀವು ಸ್ವಂತವಾಗಿ ಕಟ್ಟಿಸಬಹುದು. ಅದು ಈಗ ಬೇಡ, ಜುಲೈ ನಂತರದಲ್ಲಿ ಪ್ರಯತ್ನ ಮಾಡಿ, ಫಲ ಇದೆ. ಆದರೆ ಚೆನ್ನಾಗಿದೆ, ಚೆನ್ನಾಗಿ ಅನುಕೂಲ ಉಂಟಾಗುತ್ತೆ. ಚತುರ್ಥ ಗುರು ಹೋಗ್ತಾನೆ ಮೇ 14ರ ನಂತರ. ಹೀಗಾಗಿ ಚತುರ್ಥ ಸ್ಥಾನ ಬಲವಾದಾಗ ತಾನಾಗೇ ಸಿದ್ಧ ಆಗ್ಬಿಡುತ್ತೆ ಮನೆ. ಒಳ್ಳೆಯದಾಗಲಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.